ಇದು ಮುತ್ತೈದ್ ಕಾಸು ಅಂತ. ಇದು ನಾವು ಖುಷಿ ನಿಂಕ ಅವ್ರು ಕೊಡೋದು. ಇದನ್ನ ಕೆಲವೊಬ್ರು ಅವ್ರ ಮನೆ ಬೆಳಿಲಿ, ಆ, ಹೆಣ್ಮಕ್ಳಕ ಪ್ರಪ್ರಥಮ ಬಾರಿ ನಮ್ ಚಪ್ರದಾಗ ಸಪ್ಲಮ್ಮನ ಜಾತ್ರೆ ಅನ್ನಾಗ ಸಪ್ಲಮ್ ದೇವಿ ಹಂಗ ಹಂಗೆ ಒಳ್ಳೇದಾಗ್ಲಮ್ಮ.
ನೋಡ್ರಿ ವ್ಯಾಪಾರ ವ್ಯಾಪಾರ ಮಾಡ್ತಾವ ಎತ್ಲು.
ನಮ್ ಕಿಲ್ಲಿ ಅನ್ಸುತ್ತೆ. ಬ್ಯಾಲೆನ್ಸ್ ಸಾಯಂಕಾಲಕ್ಕ ಬ್ಯಾಲೆನ್ಸ್ ಹೆಂಗನ ಇರ್ಲಿ, ಮೆರವಣಿಗೆ ಆಗಿದ ತಕ್ಷಣ ಎತ್ತೆಕ್ಸ್ ಏನಣ್ಣ ಅಲ್ಲ. ಮುತ್ತೈದ್ ಕಾಸು ಕೊಟ್ಬಿಡೋಣ. ವಿಡಿಯೋದವ್ರು ಏನನ್ನ ಕೇಳ್ತೀರಾ? ಇವಾಗ ವ್ಯಾಪಾರ ನಡೀತು. ಹೋರಿ ವ್ಯಾಪಾರ ಹೆಂಗೆ ಅಂತಂದ್ರೆ, ಫಸ್ಟು ಅಡ್ವಾನ್ಸ್ ಕೊಟ್ಟು ವ್ಯಾಪಾರ ಆದ್ಮೇಲೂ ಮತ್ತೆ ಒಂದ್ಸಲಿ ಹೋರಿ ಬಿಟ್ಟು ನೋಡ್ತಾರೆ. ಅದೆಲ್ಲ ಸಮಾಧಾನ ಆದ್ಮೇಲೆ ಬಂದು ದುಡ್ಡು ಕಟ್ಟೋದು. ಇವಾಗ ದುಡ್ಡು ಕಟ್ಟೋದು ಆಯ್ತು. ಇವಾಗ ನಾವು ಮುತ್ತೈದ್ ಕಾಸು ಅವ್ರು ಕೊಟ್ಟು ಹುಲ್ಲು ಕೊಟ್ರ ಅಂದ್ರೆ ಹೋರಿ ಹರಿತು ಅಂತ ಅರ್ಥ. ಹೋರಿ ಅವ್ರದ್ದು ಅಲ್ಲೇ ರಸ್ಟ್ ಎತ್ಕೋಣ ಹುಲ್ಲು. ಆರು ಲಕ್ಷದ ಮೂವತ್ತೈದು ಸಾವಿರ ಘಾಟಿನಲ್ಲಿ ನಾವು ತಗೊಂಡಿದ್ರಿ. ಜೋಡಿನಪ್ಪ, ಎರಡೆರಡಲ್ಲ ಎರಡಲ್ಲ. ಇವಾಗ ಆರು ಲಕ್ಷದ ಮೂವತ್ತೈದು ಸಾವಿರನ. ಅಂದ್ರೆ ಕಾರಣ ಏನಂತಂದ್ರೆ, ಒಂದ್ ಹೆಣ್ಮಗಳಾಗಿ ಇಂಜಿನಿಯರಿಂಗ್ ಓದಿ ಅವ್ರ ತಮ್ಮ ಆ ಹುಡುಗ ನಾವು ಪ್ರಪ್ರಥಮ ಓಕೆ ಓಕೆ ಡಿಗ್ರಿ ನೀನ್ ಹೇಳಿದ್ದೆ. ಓಕೆ, ಡಿಗ್ರಿ ಮಾಡಿ ಆ ನೋಡ್ರಿ ಪಾಪ ಬೇರೆಯವ್ರಾಗಿದ್ರೆ ಸುಮ್ನೆ ಇದ್ಬಿಡೋರು, ಏನೋ ಹೇಳ್ಕೊಂಡ್ಲಿ ಬಿಡಿ ಅಂತ. ಆ ಡಿಗ್ರಿ ಮಾಡಿ ಅವ್ರ ತಮ್ಮನನ್ನು ಎಜುಕೇಶನ್ ಮಾಡಿದಾನೆ. ಆದ್ರೂ ನಾವು ಓರಿ ಕಟ್ಬೇಕಂತ ಹೇಳಿ ಇವತ್ತು ಆ ಬಂದು ನಮ್ ಚಪ್ರದಲ್ಲಿ ಓರಿ ಕೊಟ್ಕೊಂಡು ಪ್ರಪ್ರಥಮ ಓರಿ ಅಣ್ಣ, ಒಳ್ಳೇದಾಗ್ಲಿ. ಹಾ, ಒಳ್ಳೇದಾಗ್ಲಿ. ಇದ್ರಾಗ ಐದ್ ಸಾವಿರ ಎತ್ಕೊಡು.
ಮುಂದೆ ಹೋರಿ ಕಟ್ಟಿದ್ದೀರಾ?
ಇದು ತವ್ರ ಮನೆ ಅಂತ ತಿಳ್ಕೊ. ಫಸ್ಟ್ ಬಂದಿದ್ಯಾ, ಇಲ್ಲಿ ಹೋರಿ ತಗೊಂಡಿದ್ಯಾ, ಇದನ್ನ ತವ್ರ ಮನೆ ಅಂತ ತಿಳ್ಕೊ, ಇದನ್ನ ಉಳಿಸ್ಕೊಂಡು ಹೋಗು.
ಹಾ, ಐದ್ ಸಾವಿರ
ವಿಶ್ವಾಸ.
ತೆಗಿ ತೆಗಿ ಕೊಡೋಣ. ಹಾ,
ಅದು ಮುತ್ತೈದ್ ಕಾಲು.
ಇದು ಮುತ್ತೈದ್ ಕಾಸು ಅಂತ. ಇದು ನಾವು ಖುಷಿ ನಿಂಕ ಅವ್ರು ಕೊಡೋದು ಇದನ್ನ. ಕೆಲವೊಬ್ರು ಅವ್ರ ಮನೆ ಬೆಳಿಲಿ, ಆ, ಹೆಣ್ಮಕ್ಳಕ ಪ್ರಪ್ರಥಮ ಬಾರಿ ನಮ್ ಚಪ್ರದಾಗ ಸಪ್ಲಮ್ಮನ ಜಾತ್ರೆ ಅನ್ನಾಗ ಸಪ್ಲಮ್ ದೇವಿ ಹಂಗ ಹಂಗೆ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ಉಳ್ಸ್ಕೊಂಡು ಹೋಗಿ ಗೋರಿ ಮೇಲೆ ಹಾಕ್ಬಿಡ್ರಿ.
ಹ್ಮ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಅತಿ ಹೆಚ್ಚು ದನ ಕಟ್ಟಂಗ ಆಗ್ಲಿ ಅಂತ ನಾವು ಈ ಇದ್ರಲ್ಲಿ ಹೇಳ್ಕೊಂತೀವಿ. ಹ್ಮ್ ಹಾ, ಇನ್ಯಾವ ಈ ಪಕ್ಕದಾಗಿರೋ ಎರಡೆಲ್ಲ ಮುಗಿಸ್ಕೊಂತೀಯ? ಹಾ.